ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶುಕ್ರವಾರ ರಾತ್ರಿ. ಮಕ್ಕಳೆಲ್ಲ ಅಂದರೆ ಮಕ್ಕಳು ಅಂದರೆ ಕೌಶಿ ಇದ್ದ ಮತ್ತು ಕೌಶಿ ಫ್ರೆಂಡು ಕೂಡ ಮನೇಲೇ ಇದ್ದರು. ನಾವೇ ಹೇಳಿದ್ವಿ ಅವನಿಗೆ ಇರೋಕ್ಕೆ. ಯಾರಿಗೆಂದರೆ ಕೌಶಿ ಟೀಚರ್ ಮಗ ಇದ್ದಾರಲ್ಲ, ಮಗ ಇದ್ದಾನಲ್ಲ ಅವನಿಗೆ. ಯಾಕೆಂದರೆ ಇವತ್ತು ಊಟಕ್ಕೆ ಹೋಗೋಣ ಹೊರಗಡೆ, ಇಲ್ಲೇ ಇರು ಅಂತ ಹೇಳಿದ್ದೆ. ಮತ್ತು ಅವ್ರ ಅಪ್ಪ ಅಮ್ಮನೂ ಕೇಳಿದ್ವಿ, ಆಯಿತು ಸರಿ ಅಂತ ಹೇಳಿದರು. ಅದಕ್ಕೆ ಇವಾಗ ಹೋಟೆಲ್ಗೆ ಹೋಗಿದ್ದೀವಿ. ಇದು ವಾವ್ ಮಂಗಳೂರು ಅಂತೇಳಿ ನಮ್ಮ ಮನೆ ಹತ್ರನೇ ಇದೆ, ಅಲ್ಲಿಗೆ ಹೋಗಿರೋದು. ಅಂದರೆ ಊಟ ಏನಕ್ಕೆ ಕೊಡಿಸ್ತಾ ಇರೋದು ಅಂದರೆ, ಹಿಂದಿ ಹುಡುಗ ಇದ್ದಾನಲ್ಲ, ಅವನ ಹೆಸರು ಫುಲ್, ಅವ್ನ ನಿಜವಾದ ಹೆಸರು ಏನಂತ ಗೊತ್ತಿಲ್ಲ, ಪೆಟ್ ನೇಮ್ ಬಂದು ಗುಡ್ಡು ಅಂತ ಕರೀತಾರೆ. ಅದಕ್ಕೆ ಅವನು ರಿಯಲ್ ನೇಮ್ ಗೊತ್ತಿಲ್ಲ, ನಾನು ಅದೇ ರೀತಿ ಗುಡ್ಡು ಅಂತಲೇ ಕರಿತೀನಿ. ಇವನು ಬಂದು ನಿಹಾರ್ ಅಂತ ಹೇಳಿ, ನಾನು ಪೆಟ್ ನೇಮ್ ಇಟ್ಕೊಂಡಿದ್ದೀನಿ ಅವನಿಗೆ, ಗುಂಡು ಅಂತ ಹೇಳಿ. ನಾನು ಯಾವಾಗಲೂ ಅವನ್ನ ಗುಂಡು ಅಂತಲೇ ಕರೆಯೋದು. ಎಲ್ಲರೂ ಇದ್ರಲ್ಲ, ಅದಕ್ಕೆ ಕೌಶಿ ಅವರು ಅವನ ಬರ್ಡೇಗೆ ಇವನ ಬರ್ಡೇಗೆ ಅವ್ರ ಮನೆಗೆಲ್ಲ ಹೋಗ್ಬಿಟ್ಟು ಊಟ ಎಲ್ಲ ಮಾಡ್ಕೊಬರ್ತಿರ್ತಾನೆ ಬರ್ಡೇಗೆಲ್ಲ ಹೋದಾಗ. ಅದಕ್ಕೀಗ ಒಂದು ವಾರದಿಂದ ನಮ್ಮ ಮನೇಲಿ ಊಟ ಮಾಡ್ತಾಯಿದ್ದಾರೆ, ಆದರೆ ನಾನು ನಾನ್ ವೆಜ್ ಏನೂ ಮಾಡಿರಲಿಲ್ಲ. ಅದರಿಂದ ಒಂದಿನ ಕೌಶಿ ಹೇಳ್ತಾಯಿದ್ದ, ಎಲ್ಲರನ್ನೂ ಕರ್ಕೊಂಡು ಹೋಟೆಲ್ಗೆ ಹೋಗೋಣ, ಅಂದರೆ ನಮ್ಮ ಮನೆ ಹತ್ರನೇ ಇದೆಯಲ್ಲ ಅಲ್ಲಿಗೆ ಹೋಗೋಣ ಅಂತೇಳಿ. ಸರಿ ಆಯಿತು ಅಂತ ಹೇಳಿದ್ದೆ. ಅದಕ್ಕೆ ಇವಾಗ ಹೋಟೆಲಿಗೆ ಬಂದಿದ್ದೀವಿ. ಹಾಗೆ ಹೋಟೆಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಊಟ ನನಗೇನು ಅಷ್ಟೊಂದೇನು ಇಷ್ಟ ಆಗಿಲ್ಲ, ಅವರಿಗೆಲ್ಲ ಚೆನ್ನಾಗಿತ್ತಂತೆ. ಬಿರಿಯಾನಿ ತೊಗೊಂಡ್ರು ಬಿರಿಯಾನಿ ತೊಗೊಂಡ್ರು ಮತ್ತು ಚಪಾತಿ, ಎಗ್ ಮಸಾಲ ಈ ಥರದ್ದು, ಕಬಾಬು ಒಂದಷ್ಟು ಐಟಮ್ ತೊಗೊಂಡು ತಿಂದರು. ಮತ್ತು ಎಗ್ ಫ್ರೈಡ್ ರೈಸ್ ಅಂದರೆ ಸಾರಿ ಎಗ್ಗು ಮತ್ತು ಚಿಕನ್ ಎರಡೂ ಹಾಕಿ ಫ್ರೈಡ್ ರೈಸ್ ಮಾಡಿದರು, ಅದನ್ನು ತೊಗೊಂಡ್ರು. ಚೆನ್ನಾಗಿದೆ ಅಂತೇಳಿ ತಿಂದರು. ಲಾಸ್ಟಲ್ಲಿ ಲೆಮನ್ ಸೋಡಾ ತೊಗೊಂಡ್ರು, ಅದನ್ನು ಕುಡ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೊರಟ್ವಿ. ಇದಾದಮೇಲೆ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಅಂದರೆ ನೆಕ್ಸ್ಟ್ ಡೇ ಈಗ ಹೋಗ್ಬಿಟ್ಟು ಎಲ್ಲ ಇಲ್ಲಿಂದನೇ ಊಟ ಮಾಡ್ಕೊಂಡು ಹೋಗಿದ್ವಲ್ಲ, ಹಾಗೆ ಒಂದು ಹತ್ತು ನಿಮಿಷ ಮನೆಗೆ ಹೋಗ್ಬಿಟ್ಟು ಮೊಬೈಲು ಟಿ ವಿ ನೋಡ್ಕೊಂಡು, ಇನ್ನೇನು ಟೈಮೆಲ್ಲ ಆಗಿತ್ತು, ಎಂಟು ಮುಕ್ಕಾಲು ಅನಿಸುತ್ತೆ ಮನೆಗೆ ಬಂದಾಗ. ಬೇಗನೆ ಹೋಗಿದ್ವಿ. ಮತ್ತು ಟಿ ವಿ ನೋಡ್ಕೊಂಡು ಕೂತಿದ್ದು, ಮತ್ತು ಮಲ್ಕೊಂಡ್ವಿ. ಅವನು ಇಲ್ಲೇ ಇದ್ದ, ಅವನು ಗುಡ್ಡು ಅನ್ನೋನು ಇಲ್ಲೇ ನಮ್ಮ ಮನೆ ಹತ್ರನೇ ಅವ್ರ ಮನೆ ಇರೋದು. ಅವನ ಮನೆಗೆ ಹೋದ, ಗುಂಡು ನಮ್ಮ ಜೊತೆನೇ ರಾತ್ರಿ ಇಲ್ಲೇ ಇದ್ದ. ನೆಕ್ಸ್ಟ್ ಡೇ ಅವರಪ್ಪ ಅವನಿಗೆ ಬಟ್ಟೆ ಇರಲಿಲ್ಲ, ನಾನೇ ಹೇಳಿದ್ದೆ ಇಲ್ಲೇ ಕೌಶಿ ಬಟ್ಟೆ ಹಾಕ್ಕೊಂಡ್ರೆ ಅವ್ನು ಹಾಕ್ಕೊಳ್ಳಿಲ್ಲ. ಅದಕ್ಕೆ ಅವರಪ್ಪ ಬೆಳಿಗ್ಗೆನೇ ಬಟ್ಟೆ ತೊಗೊಬಂದು ಕೊಟ್ಬಿಟ್ಟು ಬ್ರಷ್ಷು ಅದು ಇದೆಲ್ಲ ಕೊಟ್ಬಿಟ್ಟು ಹೋದರು. ಅವತ್ತು ಫುಲ್ ಡೇನೂ ಇಲ್ಲೇ ಇದ್ದ. ಆಮೇಲೆ ಸಂಜೆ ಮತ್ತೆ ಅವ್ರ ಅಪ್ಪ ಅಮ್ಮ ಇಬ್ಬರು ಬಂದುಬಿಟ್ಟು ಕರ್ಕೊಂಡೋದರು. ಇದು ಬಂದು ನೆಕ್ಸ್ಟ್ ಡೇ ಶನಿವಾರ. ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಶನಿವಾರ ಏನೋ ಉಪ್ಪು ಸಾಂಬಾರು ಮಾಡಿದ್ದೆ, ಅವರು ಇದ್ರಲ್ಲ, ಮತ್ತು ನಾನು ಸಿಟಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಏನೂ ಮಾಡಲಿಲ್ಲ.
ಮತ್ತು ನನಗೆ ಆಂಟಿ ಹತ್ರ ಬ್ಲೌಸ್ ಕೊಟ್ಟಿದ್ದೆ, ಅದನ್ನು ಈಸ್ಕೋಬೇಕಿತ್ತು, ಅದೇ ಸ್ವಲ್ಪ ಟೈಮ್ ಆಯಿತು. ಮತ್ತು ಆಂಟಿ ಮನೆಗೆ ಹೋಗ್ಬಿಟ್ಟು ಸುಮಾರು ಒನ್ ಅವರ್ ಅಲ್ಲೇ ಕೂತಿದ್ದೆ ಆಂಟಿ ಮನೆ ಹತ್ರ. ಅಂದರೆ ಆಂಟಿ ಶುಕ್ರವಾರ ನೈಟ್ ಬಂದರು, ನಾನು ಶನಿವಾರ ಬೆಳಿಗ್ಗೆ ತೊಗೊಂಡೋಗಿ ಸೀರೆ ಎಲ್ಲ ಕೊಟ್ಟೆ. ಆಮೇಲೆ ಬೆಳಿಗ್ಗೆ ಕೂತ್ಕೊಂಡು ನನಗೆಲ್ಲ ಹೊಲ್ದು ಎಲ್ಲ ಕೊಡುವಾಗ ಐದು ಐದು ಕಾಲು ಇಲ್ಲೇ ಆಗೋಗಿತ್ತು. ಆಮೇಲೆ ನಾನು ಸೀರೆ ಎಲ್ಲ ಈಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೆ, ಈಸ್ಕೊಂಡು ಹಾಗೆ ಬಸ್ ಹತ್ತಿದೆ. ಮೋಹನ್ ಮಾಮ ಮತ್ತು ಕೌಶಿ ಅವರು ಗಾಡಿಯಲ್ಲಿ ಬಂದರು, ಅವರು ನೈಸ್ ರೋಡಲ್ಲಿ ಬಂದರು, ನಾನು ಮಾತ್ರ ಬಸ್ಸಲ್ಲಿ ಬಂದೆ. ಬರಬೇಕಾದ್ರೆ ನನಗೆ ಏನಂದರೆ ಇದು Kengeri bus three seventy eight D ಅಂತ ಹೇಳಿ ಇದೆ. ನನಗೆ ಗೊತ್ತಿಲ್ಲ, ನಾನು ಮಾಮೂಲಿ ಬಸ್ಸಲ್ಲಿ ಹತ್ಬಿಟ್ಟು ಕೋಣನಕುಂಟೆ ಕ್ರಾಸಿಗೆ ಟಿಕೆಟ್ ತೊಗೊಂಡೆ. ಆಮೇಲೆ ತುಂಬ ಜನ ಬಸ್ ಹತ್ತಿದ್ರಲ್ಲ, ಅವರು ಕೆಂಗೇರಿ ಅಂದ ತಕ್ಷಣ ಉತ್ರಳ್ಳಿ ಕಡೆಯಿಂದ ಹೋಗುತ್ತೆ ಅಂತ ತುಂಬ ಜನ ಹತ್ತುತ್ತಾಯಿದ್ರು ಬಸ್ಸನ್ನು. ಆಮೇಲೆ ಕಂಡಕ್ಟ್ರ್ ಹೇಳ್ತಾಯಿದ್ರು, ಇದು ಉತ್ರಳ್ಳಿ ಕಡೆಯಿಂದ ಹೋಗಲ್ಲ, ರಘುನಹಳ್ಳಿ ಕಡೆಯಿಂದ ಹೋಗುತ್ತೆ, ರಘುನಹಳ್ಳಿ ಕಡೆಯಿಂದ ಹೋಗುತ್ತೆ ಅಂತ ಅವರಿಗೆಲ್ಲ ಹೇಳ್ತಾಯಿದ್ರು. ಆಮೇಲೆ ನನಗೆ ತಕ್ಷಣ ರಘುನಹಳ್ಳಿಗೆ ಹೋಗುತ್ತಾ? ಆಮೇಲೆ ನಮ್ಮ ನವಿಯೆಲ್ಲ ಹೇಳ್ತಾಯಿದ್ರು, ಇದು ಈ ಕಡೆಯಿಂದ ಬಸ್ ಇದೆ ಕಣೆ, ನೀನು ಬರ್ಬೋದು, ವಿಚಾರಿಸ್ಕೊಂಡು ಬಾ ಅಂತ ಹೇಳ್ತಾ ಇದ್ನಲ್ಲ. ಆವಾಗ ನಾನು ಕಂಡಕ್ಟರ್ನ ಕೇಳಿದೆ, ಅದೇನೋ ಅಯ್ಯಪ್ಪ ಸರಿಯಾಗಿ ನನಗೆ ರೆಸ್ಪಾನ್ಸೇ ಮಾಡಿಲ್ಲ, ಏನು ಅಂತಲೇ ಹೇಳಿಲ್ಲ. ಹೋಗಲ್ಲ ಕಣಮ್ಮ, ಫಸ್ಟ್ ಕೇಳಿದ್ದಕ್ಕೆ ಹೋಗಲ್ಲ ಕಣಮ್ಮ ಅಂತ ಅಂದ್ಬಿಟ್ಟ. ಅಂದರೆ ನಾನು ಫಸ್ಟ್ ಕೇಳಿದ್ದು ರಘುನಹಳ್ಳಿ ಹೋಗುತ್ತಾ ಅಂತ, ಹೋಗಲ್ಲ ಅಂದ್ಬಿಟ್ಟ. ಅಯ್ಯೋ ಏನು ಅಯ್ಯಪ್ಪ ಹಿಂಗೆ ಅಂದ್ಬಿಟ್ಟಲ್ಲ. ಸರಿ ಆಯಿತು, ಕೋಣನಕುಂಟೆ ಕ್ರಾಸ್ ಬಂತು, ಎಲ್ಲರೂ ಇಳ್ಕೊಂಡು ಇನ್ನೊಂದಷ್ಟು ಜನ ಕುತ್ಕೊಂಡಿದ್ರು. ಆವಾಗ ತುಂಬ ನೋಡಿ ಫುಲ್ಲು ಟ್ರಾಫಿಕ್ಕು, ತುಂಬ ಹೊತ್ತು ಬಸ್ ನಿಲ್ಲಿಸಿತ್ತು. ಆವಾಗ ನಾನು ಏನು ಮಾಡಿದೆ, ಆ ಡ್ರೈವರ್ ಹತ್ರನೇ ಹೋದೆ. ಆ ಡ್ರೈವರ್ ಹತ್ರ ಹೋಗ್ಬಿಟ್ಟು ನೀಟಾಗಿ ಡೀಟೇಲಾಗೆಲ್ಲ ಕೇಳಿಕೊಂಡೆ, ಈ ಥರ ಯಾವ ಕಡೆಯಿಂದ ಹೋಗುತ್ತೆ ಏನು ಅಂತ. ಆವಾಗ ಹೇಳಿದ್ರು ನೀವೆಲ್ಲಿಗೆ ಹೋಗಬೇಕು ಅಂತ. ನಾನು ಶೋಭಾ ಅಪಾರ್ಟ್ಮೆಂಟ್ ಇದೆಯಲ್ಲ ಅಲ್ಲಿ ಹೋಗಬೇಕು, ಅಲ್ಲಿ ನಾನು ಇಳಿಬೇಕು. ಕಂಡಕ್ಟರ್ನ ಕೇಳಿದವರು ಸರಿಯಾಗಿ ಏನು ಹೇಳಲಿಲ್ಲ ಅಂತಂದೆ. ಹೌದು, ಇದು ಶೋಭಾ ಅಪಾರ್ಟ್ಮೆಂಟ್ ಹತ್ರ ಹೋಗುತ್ತಾ ಅಂತ. ಹಾಂ ಹೋಗುತ್ತೆ ಅಂತಂದರು. ಆಮೇಲೆ ಹೌದಾ, ನನಗೊಂಥರ ಖುಷಿಯಾಗೋಯ್ತು. ಯಾಕೆಂದರೆ ನಾನು ಕೋಣನಕುಂಟೆ ಕ್ರಾಸಲ್ಲಿ ಒಂದು ಬಸ್ ಚೇಂಜ್ ಮಾಡಬೇಕಿತ್ತು, ಅಲ್ಲಿ ಇಳಿದು ಇನ್ನೊಂದು ಬಸ್ ಹತ್ತಿ ವಾಜರಳ್ಳಿಲಿ ಇಳಿದು ಅಲ್ಲಿಂದ ಮೋಹನ್ ಮಾಮ ಬಂದು ಕರ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ಕರ್ಕೋಗ್ಬೇಕಿತ್ತು, ಆದರೆ ಇವರು ಹೋಗುತ್ತೆ ಅಂದ್ರಲ್ಲ, ಒಂಥರ ಖುಷಿಯಾಗೋಯ್ತು, ಒಂದೇ ಬಸ್ ಅಲ್ಲಿ ಹೋಗಿ ಇಳಿಬೋದಂತ. ಆಮೇಲೆ ನನಗೆ ಎಲ್ಲಿ ಯಾವ ಸ್ಟಾಪ್ ತೊಗೋಬೇಕು ಏನು ಗೊತ್ತಿಲ್ಲ. ಆಮೇಲೆ ಆ ಡ್ರೈವರ ಡ್ರೈವರೇ ಹೇಳ್ಕೊಟ್ರು ನನಗೆ, ಇದು ಶೋಭಾ ಅಪಾರ್ಟ್ಮೆಂಟ್ ಅಂತ ಹೇಳಿ ಅಂತ. ಆಮೇಲೆ ಓಕೆ ಶೋಭಾ ಅಪಾರ್ಟ್ಮೆಂಟ್ ಕೊಡಿ ಅಂತಂದೆ. ಆಮೇಲೆ ಕಂಡಕ್ಟ್ರು ಟಿಕೆಟ್ ಕೊಟ್ಟರು. ಆಮೇಲೆ ತೊಗೊಂಡೆ, ಖುಷಿ ಆಯಿತು. ಆಮೇಲೆ ಮೋಹನ್ ಮಾಮ ಫೋನ್ ಮಾಡ್ತಾನೆಯಿದ್ರು, ಎಲ್ಲಿದೆಯಾ, ಬರಲಾ ಬರಲಾ ಅಂತ. ಇಲ್ಲ, ಈ ಥರ ನನಗೆ ಬಸ್ಸು ಸಿಕ್ಕಿದೆ, ಅಲ್ಲೇ ಬರ್ತೀನಿ ಅಂತ. ಆಮೇಲೆ ಆ ಡ್ರೈವರ್ ಅಂಕಲ್ನ ಕೇಳಿದೆ, ಅಂಕಲ್ ಅನ್ನಿಲ್ಲ ಸರ್ ಅಂತ ಅಂದಿದ್ದು ನಾನು. ಇದು ನನಗೆ ಹೀಗೆ ನಾವು ಜಾಸ್ತಿ ಈ ರೂಟಲ್ಲಿ ಓಡಾಡ್ತಾ ಇರ್ತೀವಿ, ಎಲೆಕ್ಟ್ರಾನಿಕ್ ಸಿಟಿ ಟು ಏನಂದರೆ ಅದು ಶೋಭಾ ಅಪಾರ್ಟ್ಮೆಂಟಲ್ಲಿ ಹೋಗ್ತಾ ಇರ್ತೀವಿ. ಆದರೆ ನಾನು ರಘುನಹಳ್ಳಿ ಅಂದರೆ ವಾಜರಳ್ಳಿ ಇಳಿದು ಮತ್ತೆ ಆಟೋದಲ್ಲಿ ಹೋಗ್ತೀನಿ. ಈ ಥರ ಎರಡು ಬಸ್ ಎಲ್ಲ ಚೇಂಜ್ ಮಾಡಬೇಕು. ನಾನು ಇದೇ ಈ ಈ ಗಾಡಿಯಲ್ಲೇ ಬರಬೇಕಂದ್ರೆ ನನಗೆ ಶೋಭಾ ಅಪಾರ್ಟ್ಮೆಂಟ್ ಹತ್ರ ಬರಬೇಕು ಅಂದರೆ ಯಾವ ಬಸ್ ಹತ್ತಬೇಕು ಏನು ಎಲ್ಲ ಡೀಟೇಲೆಲ್ಲ ಕೇಳಿಕೊಂಡೆ ಅವ್ರನ್ನ. ಆವಾಗ ಹೇಳಿದ್ರು ಅವರು ತ್ರೀ ಸೆವೆಂಟಿ ಏಯ್ಟ್ ಡಿ ಹತ್ತಿದ್ರೆ ಅದು ಶೋಭಾ ಅಪಾರ್ಟ್ಮೆಂಟು ಆ ಕಡೆಯಿಂದ ಹೋಗುತ್ತೆ ಅಂತ. ಎಷ್ಟು ಬಸ್ ಇದೆ, ಏನು, ಎಷ್ಟು ಗಂಟೆಗೆ ಬರುತ್ತೆ, ಬಸ್ ತುಂಬ ಇದೆಯಾ, ನೂರಾರು ನನಗೆ ಎಷ್ಟು ಕ್ವಶನ್ಗಳು ಕೇಳಬೇಕಿತ್ತು ಅಷ್ಟು ಕ್ವಶನ್ ಕೇಳಿದೆ. ಇಲ್ಲ, ತುಂಬ ಬಸ್ ಇಲ್ಲ, ಒಂದೆರಡು ಬಸ್ ಇದೆ ಅಷ್ಟೇ. ನೀವು ತ್ರೀ ಸೆವೆಂಟಿ ಏಯ್ಟ್ ಡಿ ಹತ್ತಿದ್ರೆ ಅದು ಶೋಭಾ ಅಪಾರ್ಟ್ಮೆಂಟ್ ಕಡೆ ಹೋಗುತ್ತೆ, ಆ ಕಡೆಯಿಂದ ಹೋಗುತ್ತೆ ಅಂತಂದರು. ನನಗಂತೂ ಖುಷಿಯಾಯಿತು. ಒಂದು ಬಸ್ಗಳು ಜಾಸ್ತಿ ಇಲ್ಲ ಅಂತೆ, ಒಂದು ಎರಡು ಬಸ್ಗಳಿದೆ ಅಂತ ಹೇಳಿದ್ರು ಅಷ್ಟೇ. ಅದೇನೇ ಕೆ ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೆಂಗೇರಿ ಅಂದರೆ ಈ ರೂಟು, ಶೋಭಾ ಅಪಾರ್ಟ್ಮೆಂಟಿಂದ ಆ ರೂಟು ಓಡಾಡುತ್ತೆ ಅಂತ ಹೇಳಿದ್ರು. ಆಮೇಲೆ ಖುಷಿ ಆಯಿತು. ಆಮೇಲೆ ಮನೆಗೆ ಹೋದೆ. ಈಗ ಎಲ್ಲಿದ್ದೀವಿ ಅಂತ ಗೊತ್ತಾಗ್ತಿದೆಯಲ್ಲ ನಿಮಗೆ, ನವೀನನ ಮನೆಗೆ ಹೋಗಿ ಆಮೇಲೆ ಮೈನಾಲಿ ಬೋಂಡ ಎಲ್ಲ ಮಾಡ್ಕೊಂಡು ಕೂತಿದ್ಲು. ಆಮೇಲೆ ಬೋಂಡ ಗಿಂಡ ತಿನ್ಕೊಂಡು ಸ್ವೀಟಿ ನನಗೆ ಮೆಹಂದಿ ಹಾಕ್ಕೊಡು ರೇಖಾಂಟಿ ಅಂತ ಕ ಕೇಳ್ತಾಯಿದ್ಲು. ನನಗೆ ನಿಜವಾಗ್ಲೂ ಮೆಹಂದಿ ಎಲ್ಲ ಹಾಕೋಕ್ಕೆ ಬರಲ್ಲ, ನನಗೆ ಒಟ್ರಾಸಿ ಬರುತ್ತೆ, ನಂಗೆ ಹೆಂಗೆ ಬರುತ್ತೆ ಹಂಗೆ ಹಾಕ್ತೀನಿ, ಬೈಬಾರ್ದು, ಆಮೇಲೆ ಚೆನ್ನಾಗಿಲ್ಲ ಅಂತ ಹೇಳ್ಬಾರ್ದು ಅಂದೆ. ಇಲ್ಲ ಇಲ್ಲ ಆ ಥರ ಎಲ್ಲ ಏನು ಹೇಳಲ್ಲ ಅಂತಂದ್ಲು. ಸರಿ ಆಯಿತು ಅಂದ್ಬಿಟ್ಟು ಅವಳಿಗೆ ಮೆಹಂದಿ ಎಲ್ಲ ಹಾಕ್ಕೊಟ್ಬಿಟ್ಟು ನಾವು ಊಟ ಗೀಟ ಮಾಡಿಕೊಂಡು ನಾನು ಸ್ವಲ್ಪ ಮೆಹಂದಿ ಹಾಕ್ಕೊಂಡು ಮಲ್ಕೊಂಡಿದ್ದೀವಿ. ಮಲ್ಕೊಂಡಾಗ ನೋಡಿ ಅಪಾರ್ಟ್ಮೆಂಟಲ್ಲಿ ಲೈಟೆಲ್ಲ ಆನ್ ಆಗಿದೆ, ಒಂದೊಂದು ಕಡೆ ಟಿ ವಿ ಎಲ್ಲ ಆನ್ ಆಗಿದೆ. ನಮಗೆ ಸೆಕೆ ಇತ್ತು ಅಂತೇಳಿ ಸ್ಕ್ರೀನೆಲ್ಲ ತೆಗೆದ್ಬಿಟ್ಟು ಮಲ್ಕೊಂಡಿರೋದು. ಈ ಥರ ಅಪಾರ್ಟ್ಮೆಂಟಲ್ಲಿ ಒಂದೊಂದು ಮನೇಲಿ ಟಿ ವಿ ಓಡ್ತಿರೋದು, ಫ್ಯಾನ್ ಓಡ್ತಿರೋದೆಲ್ಲ ಕಾಣಿಸುತ್ತೆ. ಈ ಥರ ಇತ್ತು. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ.